ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ದಾಳಿ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗಲಿದ್ದಾರೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅನ್ನೋದರ ಕುರಿತು ಮಾಹಿತಿ ಲಭ್ಯವಾಗಿದೆ. ಎಸ್ ಮೋದಿರನ್ನ ಭೇಟಿಯಾಗಲಿರುವ ರಾಜನಾಥ್ ಸಿಂಗ್ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಚಿವರು ಭೇಟಿಯಾಗಲಿದ್ದಾರೆ. ಹಾಗೆ ಉಗ್ರರ ದಾಳಿಗೆ ಸಂಬಂಧಿಸಿದಂತೆ ಮಹತ್ವದ ಚರ್ಚೆಯನ್ನ ಮಾಡಲಿದ್ದಾರೆ ನಾಯಕರು. ಕೈಗೊಂಡಿರುವ ಕ್ರಮಗಳ ಬಗ್ಗೆ ಮಹತ್ವದ ಚರ್ಚೆಯನ್ನ ನಡೆಸಲಿದ್ದಾರೆ. ಇತ್ತ ಭದ್ರತೆಯ ಬಗ್ಗೆ ಮೋದಿಗೆ ಮಾಹಿತಿಯನ್ನ ನೀಡಲಿರುವ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್. ಇನ್ನು ರಾಜನಾಥ್ ಸಿಂಗ್ಗೆ ಇತ್ತ ಅಜಿತ್ ದೋವಲ್ ಸಾಥ್ ನೀಡಲಿದ್ದಾರೆ. ಅಜಿತ್ ದೋವಲ್ ರಾಷ್ಟ್ರೀಯ ಭದ್ರತಾ ಸಲಹೆಗಾರರು. ಇವರು ಪ್ರಧಾನಿ ನರೇಂದ್ರ ಮೋದಿಯವರನ್ನ ಇವತ್ತು ಭೇಟಿ ಮಾಡ್ತಾ ಇದ್ದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಮೀಟಿಂಗ್ ಫಿಕ್ಸ್ ಆಗಿದೆ. ಉಗ್ರರ ದಾಳಿಗೆ ಸಂಬಂಧಪಟ್ಟಂತೆ ಮಹತ್ವದ ಚರ್ಚೆಗಳು ನಡೆಸಲಿದ್ದು, ಇದುವರೆಗೂ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಲಾಗಿದೆ, ಮುಂದೆ ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಬೇಕು, ಭದ್ರತೆ ಹಾಗೆ ಮತ್ತೊಂದು ಮಗದೊಂದು ಕುರಿತಾಗಿ ಸಂಪೂರ್ಣವಾಗಿ ಪ್ರಧಾನಿ ಮೋದಿಯೊಟ್ಟಿಗೆ ರಕ್ಷಣಾ ಸಚಿವರು ಇವತ್ತು ಚರ್ಚೆಯನ್ನ ಮಾಡಲಿದ್ದಾರೆ. ಈ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಂತರಾಮಯ್ಯ. ಅನಂತರಾಮ್, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪ್ರಧಾನಿ ಮೋದಿ ಅವರನ್ನ ರಕ್ಷಣಾ ಸಚಿವರು ಭೇಟಿಯಾಗ್ತಾ ಇದ್ದು ಭದ್ರತೆ ಬಗ್ಗೆ ಮೋದಿಗೆ ಮಾಹಿತಿಯನ್ನ ನೀಡಲಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಸಿಕ್ಕಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಾಲ, ಏನಂದ್ರೆ ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿ ಹಿನ್ನೆಲೆಯಲ್ಲಿ ಆ ಗಡಿ ಭದ್ರತೆ ಗಡಿ ಭಾಗದಲ್ಲಿ ಸಾಕಷ್ಟು ಮುಂಜಾಗ್ರತೆ ಕ್ರಮಗಳನ್ನ ಭಾರತೀಯ ಸೈನ್ಯ ಕೈಗೊಂಡಿದೆ. ಅದರ ಜೊತೆಗೆ ಈಗಾಗ್ಲೇ ಏನು ಭಾರ ಪಾಕ್ ವಿರುದ್ಧ, ಅದರ ಜೊತೆಗೆ ಪಾಕ್ಗೆ ಬೆಂಬಲವನ್ನು ನೀಡಿದಂತಹ ಸ್ಥಳೀಯರಾಗಿರ್ಬೋದು, ಅದರ ಆ ಜೊತೆಗೆ ಏನು ಪಾಕಿಸ್ತಾನದ ಮೇಲೂ ಕೂಡ ಸಾಕಷ್ಟು ಏನು ಈಗಾಗ್ಲೇ ರಾಜತಾಂತ್ರಿಕತೆಯಿಂದ ಹಿಡಿದು ಇನ್ನಿತರ ಯಾವೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಅದೆಲ್ಲವನ್ನು ಕೂಡ ಭಾರತ ಕೈಗೊಂಡು ಆ ನಿಟ್ಟಿನಲ್ಲಿ ಈಗಾಗ್ಲೇ ಕಾರ್ಯಪ್ರವೃತ್ತ ಕೂಡ ಆಗಿದೆ. ಆ ಇದರ ಆ ನಂತರದಲ್ಲಿ ಇವತ್ತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಪ್ರಧಾನಿ ಮದ ಪ್ರಧಾನಿ ಮೋದಿ ಅವರನ್ನ ಹನ್ನೊಂದು ಗಂಟೆಗೆ ಭೇಟಿ ಮಾಡಿ ಇವತ್ತು ಆ ಈ ಒಂದು ತಾವು ಯಾವ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ತಾರೆ, ಅದ್ರ ಜೊತೆಗೆ ಮುಂದೆ ಯಾವ ರೀತಿಯಾದಂತಹ ಕ್ರಮ ಕೈಗೊಳ್ಬೇಕಾಗತ್ತೆ, ಮತ್ತೆ ಇಲ್ಲಿವರೆಗೂ ಏನೇನೆಲ್ಲ ಆ ರಕ್ಷಣಾ ಇಲಾಖೆಯಿಂದ ಮತ್ತೆ ಆ ಒಂದು ಸೈನ್ಯಕ್ಕೆ ಸಂಬಂಧಪಟ್ಟಂಗೆ ಯಾವೆಲ್ಲ ಒಂದು ಕ್ರಮಗಳನ್ನ ಕೈಗೊಳ್ಳಲಾಗಿದೆ ಎಂಬುದರ ಬಗ್ಗೆ ಮೋದಿ ಅವರಿಗೆ ಅವರು ಮಾಹಿತಿಯನ್ನ ನೀಡಲಿದ್ದಾರೆ. ಅಂದ್ರೆ ಈಗೇನು ಈ ಇದರಲ್ಲಿ ಎರಡು ವಿಚಾರಗಳು ನಮಗೆ ಗಮನಿಸಬೇಕಾಗುತ್ತೆ. ಒಂದು ಏನಪ್ಪಾ ಅಂತಂದ್ರೆ ಆ ಯಾವ ರೀತಿ ಈಗ ಮುಂದೆ ಕಾರ್ಯಾಚರಣೆ ಕೈಗೊಳ್ಳ ಮುಂದಿನ ನಲವತ್ತೆಂಟು ಗಂಟೆಗಳ ಅವಧಿನಲ್ಲಿ ಏನ್ ಬೇಕಾದ್ರೂ ಆಗುವಂತಹ ಸಾಧ್ಯತೆ ಇದೆ. ಆದ್ರೆ ಆ ಒಂದು ಮಾಹಿತಿಯನ್ನ ಎಲ್ಲೂ ಕೂಡ ಬಹಿರಂಗವಾಗಿ ಹೇಳ್ಕೊಳ್ಳಾಗಿಲ್ಲ. ಅದು ಗುಪ್ತವಾಗಿ ಯಾವ ರೀತಿಯಾಗಿ ಪಾಕಿಸ್ತಾನ ತಮ್ಮ ಒಂದು ಆ ಏನು ಕುತಂತ್ರದಿಂದ ಆ ಈ ಒಂದು ಉಗ್ರರಿಗೆ ಬೆಂಬಲವನ್ನ ಕೊಟ್ಟು ಅವ್ರಿಗೆ ಆಹಾರ ಅಥವಾ ಸ್ಥಳೀಯವಾಗಿ ವೆಪನ್ಸ್ ಅನ್ನ ಒದಗಿಸಿಕೊಟ್ಟು ಅವ್ರಿಗೆ ಅವ್ರ ಮುಖಾಂತರವಾಗಿ ಏನು ಸುಮಾರು ಇಪ್ಪತ್ತ ಇಪ್ಪತ್ತಾರು ಜನ ಅಮಾಯಕರ ಒಂದು ಪ್ರಾಣಕ್ಕೆ ಆ ಪ್ರಾಣವನ್ನ ತೆಗೆದು ಅವರ ಕುಟುಂಬದವ್ರನ್ನ ಯಾವ ರೀತಿಯಾಗಿ ಇವತ್ತು ಕಣ್ಣೀರಲ್ಲಿ ಕೈ ತೊಳಿತಿದ್ರು, ಅದಕ್ಕೆ ತಕ್ಕ ಉತ್ತರವನ್ನ ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಕ್ರಮವನ್ನ ಕೈಗೊಳ್ಳಲಾಗಿದೆ. ಈಗ ಬಂದಿರುವಂತಹ ಮಾಹಿತಿ ಪ್ರಕಾರ ಆ ಏನು ಈ ಉಗ್ರರಿಗೆ ಅಲ್ಲಿನ ಸ್ಥಳೀಯರು ಕೂಡ ಸಹಾಯ ಮಾಡಿದ್ರು, ಅವ್ರಿಗೆ ಆಶ್ರಯವನ್ನ ಕೊಟ್ಟಿದ್ರು, ಆಹಾರವನ್ನ ಕೊಟ್ಟಿದ್ರು, ವಸತಿಯನ್ನ ಕೊಟ್ಟು ಅವ್ರಿಗೆ ಪೋಷಿಸ್ತಿದ್ರು ಅಂತ ಹೇಳ್ಬಿಟ್ಟು ಎನ್ ಐ ಎ ಈಗಾಗ್ಲೇ ಗುರುತಿಸಿದೆ. ಎನ್ ಐ ಎ ಅವರು ಆ ಸ್ಥಳೀಯ ಅವ್ರನ್ನ ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಇದರ ಜೊತೆಗೆ ಮತ್ತೊಂದೇನಪ್ಪಾ ಅಂದ್ರೆ ಆ ಈಗ ಅಂದ್ರೆ ಆ, ಏನು ಹನ್ನೊಂದು ಉಗ್ರರ ಮನೆಗಳನ್ನ ಹುಡುಕಿ ಈಗಾಗ್ಲೇ ಆ ಉಗ್ರರ ಮನೆಗಳನ್ನ ಧ್ವಂಸ ಮಾಡಲಾಗಿದೆ. ಇನ್ನೂ ಕೂಡ ಉಳಿದಂತವ್ರನ್ನು ಕೂಡ ಆ, ಏನು ಹುಡುಕ್ಲಾಗ್ತಿದೆ. ಇದರ ಜೊತೆಗೆ ಈಗಾಗಲೇ ಏನು ಗಡಿ ಭಾಗದಲ್ಲಿರುವಂತಹ ಸ್ಥಳೀಯರನ್ನ ತೆರವು ಮಾಡ್ಲಿಕ್ಕೂ ಕೂಡ ಸೂಚನೆಯನ್ನ ಕೊಡಲಾಗಿದೆ. ಆ ನಿಟ್ಟಿನಲ್ಲಿ ಆ ಎಲ್ಲಾ ಮುನ್ಸೂಚನೆಗಳಂದ್ರೆ ಯುದ್ಧಕ್ಕೆ ಸಿದ್ಧವಾಗಿದೆ ನಾವು ಯಾವ ಕ್ಷಣದಲ್ಲಿ. ನಾವು ನಿನ್ನೆ ಮೊನ್ನೆ ವಿಜುವಲ್ಸ್ ಅನ್ನ ನಾವು ವಿಡಿಯೋಸ್ ಅನ್ನ ನಮ್ಮ ಆರ್ಮಿಯಿಂದ ಎಲ್ಲ ನೋಡಿದ್ವು. ಎಲ್ಲ ಮೂರು ವಿಭಾಗದ ಅಂದ್ರೆ ಯಾವುದೇ ಒಂದು ಮಾರ್ಗ, ಭೂ ಮಾರ್ಗ ಆಗಿರ್ಬೋದು, ವಾಯು ಮಾರ್ಗ ಆಗಿರ್ಬೋದು, ಎರಡರಲ್ಲೂ ಕೂಡ ಇಲಾಖೆಗಳು ನಾವು ರೆಡಿ ಇದೀವಿ ಅನ್ನೋ ಒಂದು ಸಿದ್ಧಾಂತವನ್ನ any time anywhere any how ಅನ್ನೋ ಒಂದು ಮೆಸೇಜ್ ಅನ್ನ ನಮ್ಮ ಒಂದು ಆ ಆರ್ಮಿ ಅವರು ಕೊಟ್ಟಿದ್ರು. ಈಗ ನಾವೆಲ್ಲರೂ ಕೂಡ ರೆಡಿ ಆಗಿದ್ದೇವೆ, ಅದಕ್ಕೆ ತಕ್ಕನಂಗೆ ಭಾರತೀಯರ ಭಾವನೆಗಳಿಗೆ ಧಕ್ಕೆ ಆಗಿದೆ ಅಂತ ಹೇಳಿ ಇಡೀ ದೇಶವೇ ಈ ಒಂದು ಸೇಡಿಗೆ, ಈ ಒಂದು ಆ ಒಂದು ಏನ್ ಇಪ್ಪತ್ತಾರು ಜನ ಅಮಾಯಕರ ಪ್ರಾಣಕ್ಕೆ ತಕ್ಕ ಉತ್ತರವನ್ನ ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ. ಆ ಒಂದು ಆ ಈ ಒಂದು ಎಲ್ಲಾ ಒಂದು ವಿಚಾರವಾಗಿ ಇವತ್ತು ರಾಜನಾಥ್ ಸಿಂಗ್ ಅವರು ಪ್ರಧಾನಿ ಮೋದಿ ಅವರಿಗೆ ವಿವರಣೆಯನ್ನ ಕೊಡ್ಲಿದ್ದಾರೆ ಮತ್ತೆ ಮುಂದಿನ ಪ್ಲಾನ್ ಬಗ್ಗೆನೂ ಕೂಡ ವಿವರಿಸಲಿದ್ದಾರೆ. ಇದರ ಜೊತೆಗೆ ಆ, ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಒಮರ್ ಅಬ್ದುಲ್ಲಾ ಅವರು ಕೂಡ ಒಂದು ವಿಶೇಷ ಅಧಿವೇಶನವನ್ನ ಕರೆದಿ ಕರೆದಿದ್ದಾರೆ. ಏನು ಈ ಒಂದು ಘಟನೆಗಳ ಬಗ್ಗೆ. ಅಲ್ಲಿ ಏನಪ್ಪಾ ಅಂದ್ರೆ ನೋಡಿ, ಆ ಇಡೀ ಜಮ್ಮು ಕಾಶ್ಮೀರ ಡಿಪೆಂಡ್ ಆಗಿರೋದೇನೆ ಟೂರಿಸ್ಟ್ ಮೇಲೆ. ಅಲ್ಲಿ ಅಂದ್ರೆ ನೋಡಿ, ಅಲ್ಲಿ ಯಾವುದೇ ಮಳೆ ಇಲ್ಲ, ಬೆಳೆ ಇಲ್ಲ, ಏನೂ ಇಲ್ಲ, ಕಂಪ್ಲೀಟ್ ಅಲ್ಲಿ ಆ ಯಾವುದೇ ಇಲ್ಲ. ಅಂದ್ರೆ ಈ ಒಂದು ಕೆಲವೊಂದು ಫ್ರೂಟ್ಸ್, ಆಪಲ್ ಅಥವಾ ಒಂದು ಡ್ರೈ ಫ್ರೂಟ್ಸ್ ಅವರ ಒಂದು ಮೈನ್ ಬಿಸ್ನೆಸ್, ಅದ್ರ ಜೊತೆಗೆ ಟೂರಿಸಂ. ತ್ರೀ ಸೆವೆಂಟಿ ಜಾರಿಯಾದ ನಂತರದಲ್ಲಿ ಸುಮಾರು ಡೆವಲಪ್ಮೆಂಟ್ ಆಗ್ತಾ ಇತ್ತು. ಅಲ್ಲಿನ ಸ್ಥಳೀಯರು ಕೂಡ ಸಾಕಷ್ಟು ಇಂಪ್ರೂವ್ ಆಗ್ತಾ ಇದ್ರು, ಮತ್ತೆ ಆ ವ್ಯಾಪಾರ ವಹಿವಾಟು ಕೂಡ ನಡೀತಾ ಇತ್ತು. ಆದ್ರೆ ಈ ಒಂದು ಆ ಮತ್ತೆ ಬೇರೆ ಬೇರೆ ಇಂದಲೂ ಕೂಡ ದೇಶದ ನಾನಾ ಭಾಗಗಳಿಂದ ಕೂಡ ಅಲ್ಲಿಗೆ ಹೋಗ್ತಾ ಇದ್ರು. ನಾವು ಆ ಉದಾಹರಣೆಗೆ ನಾವು ಆ ನೋಡಿರ್ತೀವಿ ಹಲವಾರು ಫಿಲ್ಮ್ಗಳಲ್ಲಿ ಅಲ್ಲಿ ಆ ಒಂದು ಜಾಗವನ್ನ, ಅಷ್ಟೊಂದು ಸುಂದರ ಆಗಿತ್ತು, ಸುಂದರ ಭರಿತ ಆ ಜಾಗ ಅದು. ಅದನ್ನ ಅಲ್ಲಿ ಹೋಗ್ಬೇಕನ್ನೋದು ಬಹುದಿನಗಳ ಕನಸು. ಮಂಜುನಾಥ್ ಅವರ ಒಂದು ನಾವು ವಿಚಾರವನ್ನೇ ನೋಡಿದಾಗ ಶಿವಮೊಗ್ಗದಲ್ಲಿ ಮೃತರಾದಂತವ್ರು ಶಿವಮೊಗ್ಗದವ್ರಿಂದ ಅವರು ಕೂಡ ಕಾಶ್ಮೀರ ನೋಡ್ಬೇಕನ್ನೋದು ತುಂಬಾ ದಿನಗಳ ಕನಸು ಅಂತೇಳಿ ಅವ್ರ ಪತ್ನಿ ಕೂಡ ಹೇಳ್ತಾ ಇದ್ರು. ಹೀಗಾಗಿ ತುಂಬಾ ಡೆವಲಪ್ಮೆಂಟ್ ಆಗ್ತಾ ಇದ್ದಿತ್ತು. ಸಡನ್ ಆಗಿ ಈ ತರ ಆದಾಗ ಎಷ್ಟೊಂದು ಎಫೆಕ್ಟ್ ಆಗುತ್ತೆ ಅಲ್ಲಿನ ವ್ಯಾಪಾರ ಆಗಿರ್ಬೋದು, ಮತ್ತೆ ಅಲ್ಲಿ ಎಷ್ಟು ಸಮಸ್ಯೆಗಳಾಗ್ತವೆ ಅನ್ನೋದನ್ನ ನೋಡಿ ಅದು ಒಂದು ಪಾರ್ಟ್. ಎರಡನೇದಾಗಿ ಈಗಾಗ್ಲೇ ಏನು ಮತ್ತೆ ಪಾಕ್ ನಲ್ಲಿರುವಂತಹ ಪ್ರಜೆಗಳು ಭಾರತ ಕಳಿಸಿರೋದು, ಭಾರತದಲ್ಲಿರುವಂತಹ ಪ್ರಜೆಗಳನ್ನ ಪಾಕಿ ಪ್ರಜೆಗಳನ್ನ ವಾಪಸ್ ಪಾಕಿಸ್ತಾನಕ್ಕೆ ಕಳಿಸಿರುವಂತದ್ದು. ಅಲ್ಲಿ ವಾಘಾ ಅಟಾರಿ ಗಡಿನಲ್ಲಿ ಒಬ್ಬೊಬ್ಬರದು ಒಂದೊಂದ್ ತರ ಕತೆ, ಅದನ್ನು ಕೂಡ ನಾವು ಗಮನಿಸ್ತಾ ಇದ್ವು. ಎಷ್ಟೋ ಜನ ತಾಯಿಯನ್ನ ಕಳ್ಕೊಂತಾರೆ, ಮಗಳನ್ನ ಕಳ್ಕೊಂತಾರೆ, ತಾತ ಅಜ್ಜಿ ಈ ತರ ಮೊಮ್ಮಕ್ಕಳುಗಳು ಕಳ್ಕೊಂಡಿರುವಂತದ್ದು. ಹಿಂಗೆ ಕಣ್ಣೀರಲ್ಲಿ ಕೈ ತೊಳೆದಿದ್ರೆ ನೋಡಿ. ಬಟ್ ನಾವು ಹೇಳೋದೇನಪ್ಪಾ ಅಂತಂದ್ರೆ ಇಲ್ಲಿ ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಒಂದ್ ಕಡೆ ನೋವನ್ನು ಅನುಭವಿಸ್ಬೇಕಾಯ್ತು. ಇದನ್ನೆಲ್ಲ ಮಾಡಿದವ್ರು ಯಾರು? ಟೆರರಿಸ್ಟ್ಗಳು. ಅವ್ರಿಗೆ ತಕ್ಕ ಶಾಸ್ತಿಯನ್ನ ಕಲಿಸ್ಬೇಕು. ಹೀಗೆ ಇದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಇಲ್ಲಿ ಯಾವ ರೀತಿಯಾಗಿ ಅಲ್ಲಿ ನಾವು ಇದನ್ನ ಎದುರಿಸ್ಬೇಕು, ಯಾವ ರೀತಿ ಕ್ರಮ ಕೈಗೊಳ್ಬೇಕಾಗುತ್ತೆ ಅನ್ನೋ ಬಗ್ಗೆ ಅಲ್ಲಿ ಒಮರ್ ಅಬ್ದುಲ್ಲಾ ಕೂಡ ಆ ಒಂದು ವಿಶೇಷವಾಗಿರುವಂತಹ ಅಧಿವೇಶನವನ್ನ ಕರೆದಿದ್ದಾರೆ. ಇತ್ತ ಕಡೆ ರಾಜನಾಥ್ ಸಿಂಗ್ ಅವರು ಕೂಡ ಪ್ರಧಾನಿ ಅವರಿಗೆ ಒಂದು ಮಾಹಿತಿಯನ್ನ ಕೊಡ್ಲಿದ್ದಾರೆ. ಒಟ್ಟಾರೆ ಭಾರತ ಯಾವುದೇ ಕ್ಷಣದಲ್ಲಿ ಯಾವುದೇ ನಿರ್ಧಾರವನ್ನ ಕೈಗೊಳ್ಳಲಿಕ್ಕೆ ರೆಡಿ ಇದೆ, ಯುದ್ಧಕ್ಕೂ ಕೂಡ ರೆಡಿ ಇದೆ ಎಂದ ಒಂದು ಮೆಸೇಜ್ ಅನ್ನ ಕೊಡ್ಲಿಕ್ಕೆ ಇವತ್ತು ಆ ಭೇಟಿ ಆಗ್ತಿದ್ರೆ. ಆ ಭೇಟಿ ನಂತರ ಮೋಸ್ಟ್ಲಿ ಬ್ರೀಫ್ ಮಾಡಿರೋ ಮಾಡ್ಬೋದು ರಕ್ಷಣಾ ಸಚಿವರು ಆ ಒಂದು ಮುಂದೆ ಏನೆಲ್ಲ ಕ್ರಮ ಕೈಗೊಳ್ತಾರೆ ಅನ್ನೋದ್ರ ಬಗ್ಗೆ, ಅಥವಾ ಅದನ್ನ ಯಾವುದೇ ಮಾಧ್ಯಮಗಳಿಗೆ ಮಾಹಿತಿಯನ್ನ ಶೇರ್ ಮಾಡ್ದಂಗೆ ತಮ್ಮ ಪ್ರೊಸೆಸ್ ಏನಿದೆಯಲ್ಲ ಅದನ್ನ ಮಾಡ್ಲಬಹುದು. ಹನ್ನೊಂದು ಗಂಟೆ ನಂತರ ಮುಂದಿನ ಒಂದು ಪ್ಲಾನ್ ಏನನ್ನೋದು ಗೊತ್ತಾಗ್ಲಿದೆ Madhumala.
Yes, thank you Anantharam ನಿಮ್ಮೆಲ್ಲ ಮಾಹಿತಿಗಾಗಿ.